ಅನ್ನ ಹಾಕುವಂತ ಏಕೈಕ ಒಂದು ದೊಡ್ಡ ಶಕ್ತಿ ರೈತ ಅಂತಕ್ಕಂಥದ್ದು ಅವ್ರ ತಲೆ ಇಟ್ಕೋಬೇಕು. ಅವ್ರ ಅಂದ್ರಲ್ಲ ಈಗ ಏನಾದ್ರೂ ರೈತ ಬೆಳಿಲಿಲ್ಲ ಅಂತಂದ್ರ ಮಕ್ಕಳ ನೀವು ದೊಡ್ಡ ದೊಡ್ಡ ಕಾರ್ನ ತಿರುಗಾಡ್ತೀರಿ, ದೊಡ್ಡ ದೊಡ್ಡ ಸೀಟ್ನ ಕುಂತೀರಿ, ಆದ್ರೆ ನಿಮ್ಗೆ ಏನು ಕುಂಡಿ ಗಟ್ಟಿ ಹಾಕಿ ಕುಂತೀರಲ್ಲ, ಅನ್ನ ರೈತ ಹಾಕ್ಲಿಕ್ಕೆ ಕುಂತೀರಂತಕ್ಕಂಥವ್ರು ಇರ್ಲಿ. ಯಾಕಂತಂದ್ರ ಇವತ್ ನಿಜವಾಗ್ಲೂ ರೈತರು ನಿಜವಾಗ್ಲೂ ಅವ್ರು ಶಾಣ್ಯಾರಿ, ಹುಚ್ಚಿದ್ರು ನಾವು ರೈತರು ಹುಚ್ಚರು ಅವ್ರು ಶಾಣ್ಯಾರ, ನೀವು ಹುಚ್ಚಂದ್ರಿ. ಯಾಕಂತಂದ್ರ ನೀವು ಕೇಳಲ್ಲ, ಅವ್ರು ಹೇಳಲ್ಲ, ನೀವು ಕೇಳಲು ಧೈರ್ಯ ನಿಂಬಲ್ಲಿಲ್ಲ, ಹೇಳೋದು ಅವರು ಅಂಜಲ್ಲ. ಯಾಕಂತಂದ್ರ ಅಧಿಕಾರದ ದರ್ಪ, ಅಧಿಕಾರದ ದರ್ಪ ತೋರಿಸ್ತಾರೆ. ಆದ್ರೆ ನೀವು ಒಂದು ತಲೆಗಿಟ್ಕೋರಿ, ಯಾವಾಗ ಒಬ್ಬ ದೇಶದ ಪ್ರಜೆ, ಯಾವಾಗ ದೇಶದ ಪ್ರಜೆ ಒಬ್ಬ ಜನಪ್ರತಿನಿಧಿಗಾಗಿರ್ಬೋದು, ಸರ್ಕಾರಕ್ಕಾಗಿರ್ಬೋದು, ಹೋಗಿ ಎಲಿ ಮೇಲೆ ಅಂಗಿ ಹಿಡಿದು ಮಗನೇ ಕೆಲಸ ಒಳ್ಳೆ ಕೆಲಸ ಮಾಡತ್ತೆ ಯಾವಾಗ ಹೇಳಲ್ಲ, ಅಲ್ಲಿ ತನಕ ನಮ್ ದೇಶ ಉದ್ಧಾರ ಆಗಲ್ಲ. ಈ ತಲೆ ಇಟ್ಕೊಂಡ್ಬಿಡ್ರಿ, ನೀವು ದೇಶಕ್ಕೆ ನೀವು ಗಟ್ಟಿ ಅನ್ನಿರ್ಬೇಕು. ಇವತ್ತು ರೈತರು ಇವತ್ತು ಬೆಳೆದಿರ್ತಕ್ಕಂತ ಅನ್ನ ಕೇವಲ ಕಬ್ಬಂತ ಅಷ್ಟೇ ಹೇಳಾಗುತ್ತಿಲ್ಲ. ರೈತ ಪ್ರತಿಯೊಂದು ಬೆಳೆ ಇವತ್ತು ಹಾಳಾಗ್ಯದ, ಹತ್ತಿ ಹಾಳಾಗ್ಯದ, ತೊಗರಿ ಹಾಳಾಗ್ಯದ, ಎಲ್ಲ ಹಾಳಾಗ್ಯದ. ಅದಕ್ಕೆ ಬೆಲೆ ಕೊಡೋರು ಯಾರು? ಅದಕ್ಕೆ ಯಾರು ಬೆಲೆ ಕೊಡೋರು? ದುಡಿಯೋರು ರೈತ. ಮುಂಜಾನೆ ನಸುಕಿನ ನಾಲ್ಕು ಗಂಟೆಗೆ ಎದ್ದು ನಾಲ್ಕು ಗಂಟೆಗೆ ಎದ್ದು ನೀರು ಉಣಿಸಿ ಅಲ್ಲಿ ಹೋಗಿ ಹೊಲದೊಳಗ ರಾತ್ರಿ ಹಾವು ಕಡಿದು ಸತ್ತವ್ರ ಎಷ್ಟೋ ಮಂದಿರ, ಹೌದಿಲ್ಲ? ರಾತ್ರಿ ಹಾವು ಕಡಿದು ಸತ್ತವ್ರ ಎಷ್ಟೋ ಮಂದಿ ಅದಾರ. ಹೋಗಿ ಏನಂತಂದ್ರ ಆತ್ಮಹತ್ಯೆ ಮಾಡ್ಕೊಂಡು ಅನ್ನ ರೈತ ಹಾಳಾಗ್ಯದ ಅಂತೇಳಿ ಬೆಳೆಯುತ್ತೆ ತಿಳ್ಕೊಂಡು ಸರ್ಕಾರ ಯಾವುದೇ ಕೆಲಸ ಮಾಡದ ಸಲುವಾಗಿ ಎಷ್ಟೋ ಜನ ರೈತರ ಆತ್ಮಹತ್ಯೆ ಮಾಡ್ಕೊಂಡಾರ. ಆದ್ರೆ ಒಂದ್ ಮಾತು ಹೇಳ್ತೀನಿ, ಇದ್ರ ಶಾಪ ರೈತರ ಶಾಪ ತರ್ತು ಅಂತಂದ್ರ ವಿಧಾನಸೌಧ ಬಾಗಿಲೇ ಮುಚ್ಚಬೇಕಾಗ್ತದೆ ಅಂತಕ್ಕಂಥದನ್ನ ತಾವೆಲ್ಲರೂ ತಲೆ ಇಟ್ಕೋಬೇಕು. ರೈತರ ಶಾಪ ಸುಮ್ಮಲ್ಲ, ಇನ್ನ ಸ್ವಾಮಿಗಳ ಶಾಪ ಬೇಕು. ಸ್ವಾಮಿಗಳ ಶಾಪದಕ್ಕಿಂತ ಇಡೀ ಜಗತ್ತಿನೊಳಗ ದೊಡ್ಡ ಶಾಪ ಯಾವ್ದಂದ್ರೆ ರೈತರ ಶಾಪ ಅಂತಕ್ಕಂಥದನ್ನ ತಾವೆಲ್ಲರೂ ಕೂಡ ತಲೆಗಿಟ್ಟೋಗ್ಬೇಕು.